ತಟ್ಟೆ ನಕಾಸು ಹೆಂಗಿದೆ ನೋಡಿ, ಚೆನ್ನಾಗಿದೆಯಾ? ಇದೇ ನಕಾಸು ಇಲ್ಲಿ ಹೊಡಿಯೋಣ ಬನ್ನಿ. ಹಲೋ ಹಾಯ್, ತಟ್ಟೆ ಡಿಸೈನ್ ಹೊಡೆಯೋದು ಹೆಂಗೆ ಅಂತ ನೋಡೋಣ ಬನ್ನಿ. ಪ್ರತಿಯೊಂದು ತೋರಿಸ್ತೀನಿ ಫುಲ್ ತಟ್ಟೆ ಹೊಡೆಯೋದು ಹೆಂಗೆ ಅಂದ್ಬಿಟ್ಟು. ಡಿಸೈನ್ ಅಷ್ಟೇ ಕ್ಲೀನಾಗಿರುತ್ತೆ. ಫಸ್ಟ್ ಈ ಥರ ಹೊಡ್ಕೊಬೇಕಲ್ಲ, ಕ್ಲೀನಾಗಿ ಬರುತ್ತೆ. ಈ ಥರ ಹೊಡ್ಕೊಂಡ್ರೆ ಪ್ರತಿಯೊಂದು ಫ್ಲವರ್ ಹಿಂಗೆ ಹೊಡ್ಕೊಬೇಕು. ಕಾಣಿಸ್ತಾ ಇದೆಯಾ ಕ್ಲೀನಾಗಿ? ಇವಾಗ ಮತ್ತೆ ಬೇಲ್ ತಿರುಗಿಸೋಣ ಕ್ಲೀನಾಗಿ. ಇವಾಗ ಹಿಂಗೆ ಹೊಡಿಯೋಣ. ಇದು ಪಾಲಿಶ್ ಆದಮೇಲೆ ಕ್ಲೀನಾಗಿ ಕಾಣುತ್ತೆ. ಇದು ವಿತೌಟ್ ಪಾಲಿಶ್. ಇದು ಮೇಲೆ ಡಿಸೈನ್ ಇದು ಈ ಥರ ಬರುತ್ತೆ ಮೇಲೆ ಡಿಸೈನು. ಮತ್ತೆ ಲೆವೆಲ್ ಮಾಡ್ಕೊಬೇಕು ಕ್ಲೀನಾಗಿ. ಲೆವೆಲ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಕ್ಲೀನಾಗಿ. ಈ ಥರ ಇಲ್ಲಿ ಎಸ್ ಟೈಪಲ್ಲಿ ಹೊಡ್ಕೊಬೇಕು ಖಾಲಿ ಪ್ಲೇಸಲ್ಲಿ. ಈ ಥರ ಎಸ್ ಟೈಪಲ್ಲಿ ಹೊಡ್ಕೊಬೇಕು. ಇವಾಗ ಮತ್ತೆ ಇದಕ್ಕೆ ದಟ್ಟಣೆ ಹಾಕೋಣ ಕ್ಲೀನಾಗಿ. ಈ ಥರ ಹಾಕ್ಕೊಬೇಕು ಕ್ಲೀನಾಗಿ.
ಪಾಲಿಶ್ ಆಗಿದ್ರೆ ಚೆನ್ನಾಗಿ ಕಾಣುತ್ತೆ ಇದು. ಈ ಪ್ಲೈನ್ ಇರೋ ಜಾಗದಲ್ಲೆಲ್ಲ ಡಲ್ ಹಾಕಬೇಕು ಕ್ಲೀನಾಗಿ. ಈ ಥರ ಕ್ಲೀನಾಗಿ ಕಾಣುತ್ತೆ ಪಾಲಿಶ್ ಆದಮೇಲೆ. ಈ ಪ್ಲೈನ್ ಇರೋ ಜಾಗದಲ್ಲಿ ಕ್ಲೀನಾಗಿ ಡಲ್ ಹಾಕೋಣ ಬನ್ನಿ. ಫುಲ್ ಎಲ್ಲ ಆಗಿದೆ ಡಲ್ ಫುಲ್ಲು. ಮತ್ತೆ ಇಲ್ಲಿ ಹೊಡಿಯೋಣ ಕ್ಲೀನಾಗಿದು. ಈ ಪ್ಲೈನ್ ಇರೋ ಇದಿದೆಯಲ್ಲ ಹಿಗ್ಗಿರೋ ಜಾಗದಲ್ಲಿ ಫುಲ್ ಹೊಡಿಯೋಣ. ಈ ಥರ ಹೊಡಿಬೇಕಿದು. ಈ ಕೆಳಗಡೆ ಆನೆ ಕಾಲು ಬರುತ್ತೆ ಇದಕ್ಕೆ. ಚೆನ್ನಾಗಿ ಕಾಣ್ತಾ ಇದೆ ಇದು. ಪಾಲಿಶ್ ಆದರೆ ಇನ್ನೂ ಸೂಪರ್ ಆಗಿರುತ್ತೆ. ಚೆನ್ನಾಗಿದ್ರೆ ಕಾಮೆಂಟಲ್ಲಿ ತಿಳಿಸಿ. ಫುಲ್ ಕಂಪ್ಲೀಟ್ ಆಗಿದೆ ಇದು.